ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. India versus South Africa fifth T20 match ಯಾವಾಗ, ಎಲ್ಲಿ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ, India versus South Africa T20 fifth match ಅಹಮದಾಬಾದಲ್ಲಿದೆ. ಅದು ನಾಳೆನೇ ಇದೆ ಅಂತಲೇ ಹೇಳ್ಬೋದು. ನಾಳೆನೇ ಇದೆ. ನಾಳೆ 7 ಗಂಟೆಗೆ ಲೈವ್ ಬರುತ್ತೆ ಅಂತಲೇ ಹೇಳ್ಬೋದು ಜಿಯೋ ಸ್ಟಾರಲ್ಲಿ. ಬಟ್ ಕಳೆದ ಮ್ಯಾಚ್ ಥರ ಈ ಮ್ಯಾಚ್ ಒಂದು ರದ್ದಾಗೋ ಚಾನ್ಸ್ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಅಹಮದಾಬಾದಲ್ಲಿದೆ, ಅಷ್ಟೊಂದು ಏನು ಡ್ಯೂ ಇರಲ್ಲ. ಕಳೆದ ಮ್ಯಾಚ್ ಹವಾಮಾನ ವೈಫಲ್ಯದಿಂದ ಒಂದು ರದ್ದಾಗೋಕ್ಕೆ ಕಾರಣ ಆಯಿತು. ಬಟ್ ನಮ್ಮ ಇಂಡಿಯಾ ಟೀಮ್ ಅಂತೂ ಫುಲ್ ಸ್ಟ್ರಾಂಗ್ ಆಗಿದೆ. ಏನು ಕೂಡ ಪ್ಲೇಯಿಂಗ್ 11ಲ್ಲೂ ಕೂಡ ಏನು ಚೇಂಜಸ್ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅದೇ ಥರ ಪ್ಲೇಯಿಂಗ್ 11 ಕಂಟಿನ್ಯೂ ಆಗುತ್ತೆ. ಯಾಕಂದರೆ ವಿನ್ ಆಗುತ್ತಾ ಇರೋದ್ರಿಂದ ಅದೇ ಕಂಟಿನ್ಯೂ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ನಾಳೆ ಮತ್ತೇನಾದರೂ ಚೇಂಜ್ ಆಗುತ್ತಾ ಇಲ್ಲ ಸೇಮ್ ಟೀಮ್ ಇರುತ್ತಾ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.